ಸಿಂಪಲ್ ಸುಧಾಮೂರ್ತಿ ಅಂತ ಹೆಸರು ತಕೊಂಡು ಮಾಹಿತಿ ತಂತ್ರಜ್ಞಾನದ ದಿಗ್ಗಜಗಳು ಮಾಹಿತಿಯನ್ನೇ ಕೊಡೋದಿಲ್ಲ ಅಂತ ಹೇಳಿದ್ರೆ ಇದು ಹಾಸ್ಯಾಸ್ಪದ. ಇದು ಯಾರ್ದೋ ಒತ್ತಡದ ಮೇಲೆ ಮಾಡ್ತಾ ಇದ್ದಾರೆ, ಇಲ್ಲಾಂದರೆ ಯಾವುದೋ ಒಂದು ಹಿತಾಸಕ್ತಿ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಆದ್ದರಿಂದ ಇದು ಸಂವಿಧಾನದ ಅಡಿಯಲ್ಲಿ ಸಿದ್ದರಾಮಯ್ಯನವರ ಜಾತಿ ಸಮೀಕ್ಷೆ ಇದು ಸಂವಿಧಾನದ ಚೌಕಟ್ಟಿನಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಒಂದು ರಾಜ್ಯಸಭಾ ಸದಸ್ಯರಾಗಿ ಅವರು ಸಂವಿಧಾನದ ವಿರೋಧವಾಗಿ ಮಾತಾಡ್ತಾ ಇದ್ದಾರೆ. ಯಾಕಂದ್ರೆ ಸಂವಿಧಾನದ ಚೌಕಟ್ಟಿಲ್ಲ ಅಂದ್ರೆ ಮಾತಾಡ್ಬೋದು. ಆದ್ರಿಂದ ಹಿಂದುಳಿದ ವರ್ಗದವರ ಏಳಿಗೆಗೆ ಸಂಪೂರ್ಣವಾಗಿ ವಿರೋಧ ಇರತಕ್ಕಂಥ ಹೇಳಿಕೆಗಳಿವು. ಇವ್ರಿಗೇನಾದರೂ ಅಷ್ಟೊಂದು ಕಾಳಜಿ ಇದ್ದಿದ್ರೆ ಸರ್ಕಾರದ ವತಿಯಿಂದ ಅಲ್ಲಿ ಬಡವ ರೈತರ ಜಾಗಗಳನ್ನು ಸುಮಾರು ಒಂದು ರೂಪಾಯಿಗೂ ಜಾಗ ಕೊಟ್ಟಿದ್ದಾರೆ ಇವರು. ಅಂದ್ರೆ ಮೂವತ್ತೈದು ಸಾವಿರ ಕೋಟಿ ಜಿ ಎಸ್ ಟಿನೇ ಏನೋ ಕಟ್ಟಬೇಕು ಇವರು, ಅದನ್ನು ತಪ್ಸ್ಕೊಳ್ಳೋಕೆ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಇದನ್ನ ಖಂಡಿಸ್ತೀವಿ. ಅಲ್ಲ, ಯಾವ ಜಾತಿ ಪ್ರಶ್ನೆ ಇಲ್ಲಿ ಬರೋದಿಲ್ಲ. ಇಲ್ಲಿ ಯಾವ ಯಾವ ಡೈರೆಕ್ಷನ್ಸ್ ಅವ್ರು ತಗೊಂಡಿದಾರೋ ಗೊತ್ತಿಲ್ಲ. ಜಾತಿ ಸಮೀಕ್ಷೆಗೆ ಅದೇ ಮೇಲ್ಜಾತಿಯವ್ರ ವಿರುದ್ಧ ಇದ್ದೇ ಇರುತ್ತೆ, ಅದು ಮೊದಲಿಂದ ಇದೆ, ಈಗಲೂ ಇದೆ, ಮುಂದೆನೂ ಇರುತ್ತೆ. ಆದರೆ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕವಾದ ಸಮೀಕ್ಷೆ ಮಾಡುವಾಗ ಅದಕ್ಕೆ ವಿರುದ್ಧ ಮಾಡ್ತಾರೆ ಅಂತ ಹೇಳಿದ್ರೆ, ಇವರು ಸರ್ಕಾರದ ವತಿಯಿಂದ ಎಲ್ಲ ಸೌಲಭ್ಯಗಳನ್ನ ತೆಗೆದುಕೊಂಡು ಸರ್ಕಾರದ ಕಾರ್ಯಕ್ರಮ ವಿರೋಧ ಮಾಡಿದ್ರೆ ಅದು ನಾನು ಹೇಳಬೇಕಾದ್ರೆ ದೇಶದ್ರೋಹ ಅಂತ ಅನಿಸುತ್ತೆ.
ಅಲ್ಲ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರೆಲ್ಲ ಸ್ಟೇಟ್ಮೆಂಟ್ ಕೊಟ್ಟರು, ಅವೆಲ್ಲ ಇನ್ಫ್ಲೂಯೆನ್ಸ್ ಆಗಿದೆಯಾ ಅಂತ ಅನ್ಸುತ್ತೆ ಸರ್.
ಅಲ್ಲ, ನೀವು ಪ್ರಹ್ಲಾದ್ ಜೋಶಿ ಅವರ ಹೆಸರಲ್ಲೇ ಇದೆ ಈ ಸಮೀಕ್ಷೆಗೆಲ್ಲ ನಾವು ವಿರೋಧ ಅಂತ. ಯಾಕಂದ್ರೆ ಇವ್ರು ಅವ್ರಿಗೆ ಹೋಗಿ ನರೇಂದ್ರ ಮೋದಿ ಅವ್ರಿಗೆ ಹೇಳಿ ನೀನು ಒ ಬಿ ಸಿ ಅವನು ಇಳೀಲಿ ಅಂತ ಧೈರ್ಯ ಇದ್ರೆ. ಇಲ್ಲಿ ಕಾಟಾಚಾರಕ್ಕೆ ಒ ಬಿ ಸಿಗಳ ವಿರುದ್ಧ ಮಾತಾಡೋದು ತಪ್ಪು. ಇವರು ಇವ್ರ ಮನಸ್ಥಿತಿ ಭಾರತೀಯ ಜನತಾ ಪಾರ್ಟಿ ಏನಿದೆ ಅನ್ನೋದು ಗೊತ್ತಾಗುತ್ತೆ. ಯಾಕಂದ್ರೆ ಅವ್ರು ಗೋಲ್ವರ್ಕರ್ ಮೊದಲೇ ಹೇಳಿದ್ದಾರೆ, ದಲಿತರಿಗೆ, ಒ ಬಿ ಸಿಗಳಿಗೆ, ಅಲ್ಪಸಂಖ್ಯಾತರಿಗೆ ಏನಾದರೂ ಸ್ವತಂತ್ರ ಕೊಡೋದಾದ್ರೆ ನಾವು ಬ್ರಿಟಿಷರ ಜೊತೆಗೆ ಇರ್ತೀವಿ ವಿನಃ ನಮಗೆ ಸ್ವತಂತ್ರ ಬೇಡ ಅಂತ ಹೇಳಿ ಅವ್ರ ಗುರುಗಳೇ ಹೇಳಿದ್ದಾರೆ. ಅದನ್ನು ನಿಧಾನವಾಗಿ ಇವರು ಅನುಷ್ಠಾನಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಅಲ್ಲ, ಡಿ
ಸರ್, ಭಾಗವಹಿಸೋದಿಲ್ಲ ಅನ್ನೋದು ಒಂದು ಕಾನೂನಾತ್ಮಕವಾಗಿ ಏನೋ ಒಂದು ಕೋರ್ಟ್, ಆದ್ರೆ ಸರ್ಕಾರಕ್ಕೆ ಇದರಿಂದ ಪ್ರಯೋಜನ ಇಲ್ಲ ಅಥವಾ ಇದರಿಂದ ನಮಗ್ ಪ್ರಯೋಜನ ಇಲ್ಲ ಅಂತ ಬರ್ದಿದ್ದಾರೆ.
ಇಲ್ಲ, ಪ್ರಶ್ನೆ ಸರ್ಕಾರಕ್ಕೆ ಪ್ರಯೋಜನ ಸರ್ಕಾರಕ್ಕೆ ಪ್ರಯೋಜನ ಇಲ್ಲಲ್ಲ. ಈಗಾಗಲೇ ಮೇಲ್ಜಾತಿಯವ್ರಿಗೆ ಇ ಡಬ್ಲ್ಯೂ ಎಸ್ ಅಂತ ಕೊಟ್ಟಿದ್ದಾರೆ. ಅದು ಸಮೀಕ್ಷೆ ಆಗಿ ಅವ್ರ ಮೇಲ್ಜಾತಿನಲ್ಲಿ ಇವ್ರು ಯಾರು ಬರೋದೇ ಇಲ್ಲ ಇ ಡಬ್ಲ್ಯೂ ಎಸ್ ಅಲ್ಲಿ. ಈಗ ಹತ್ತು ಪರ್ಸೆಂಟ್ ಕೊಟ್ಟಿದ್ದಾರಲ್ಲ, ಎರಡೂವರೆ ಪರ್ಸೆಂಟು ಸಿಕ್ಕೋದಿಲ್ಲ ಇವರಿಗೆ.
ಸೂಪರ್.
ಆದ್ರಿಂದ ಪ್ರಶ್ನೆ ಬಂದಿರತಕ್ಕಂಥದ್ದು ಯಾರು ಅವಕಾಶ ವಂಚಿತರಿದ್ದಾರೆ, ಯಾರಿಗೆ ಅವಕಾಶಗಳು ಸಿಕ್ಕಿಲ್ಲ ಅಂಥವ್ರಿಗೆ ಅವಕಾಶಗಳು ಕೊಡಬೇಕು ಅನ್ನೋ ಮೂಲ ಉದ್ದೇಶದಿಂದ ಇದು ಮಾಡಿರ್ತಕ್ಕಂಥದ್ದು ರಾಷ್ಟ್ರದ ಅಭಿವೃದ್ಧಿ ದೃಷ್ಟಿಯಿಂದ. ಅವ್ರನ್ನ ಹೊರಗಡೆ ಇಟ್ಟು ಮಾಡ್ತೀವಿ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಯಾಕಂದ್ರೆ ನನ್ನ ಪ್ರಶ್ನೆ, ಇಡೀ ಪ್ರಪಂಚದಲ್ಲಿ ಇವರೆಲ್ಲ ಮಾಹಿತಿ ತಂತ್ರಜ್ಞಾನದ ದಿಗ್ಗಜರು, ಎಲ್ಲ ರೀತಿಯ ಸರ್ಕಾರದ ಸೌಲಭ್ಯ ತೆಗೆದುಕೊಂಡು ಇಲ್ಲಿ ಇಷ್ಟು ಮೇಲ್ ಬಂದಿರತಕ್ಕಂಥದ್ದು. ಸರ್ಕಾರದ ಕಾರ್ಯಕ್ರಮ ವಿರುದ್ಧ ಮಾಡ್ತಾರೆ ಅಂದ್ರೆ ನಾವೇನು ಹೇಳ್ಬೇಕು ಹೇಳಿ ಅವ್ರಿಗೆ.
ಈ ರೀತಿ
ಸರ್ಕಾರದ ಬಾ ಅಲ್ಲ ಸರ್, ಸರ್ಕಾರದ ಭಾಗವಾಗಿರುವಂತವರೇ ಸರಿಯಾಗಿ ಸಮೀಕ್ಷೆಗಳಲ್ಲಿ ಮಾಹಿತಿ ಕೊಡಲ್ಲ. ನೀವು ಬೇರೆಯವರಿಗೆ ಹೆಂಗ್ ಬುದ್ಧಿ ಹೇಳ್ತೀರಿ?
ಸರ್, ಈಗ ಸರ್ ಸರ್ ಸರ್ಕಾರದ ಭಾಗವಾಗಿರ್ತಕ್ಕಂಥವ್ರು ಸಮೀಕ್ಷೆ ಕೊಡಲಿಲ್ಲ ಅಂದ್ರೆ ಅದು ಸರ್ಕಾರ ನೋಡುತ್ತೆ. ನಾವು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಅವ್ರ ಮೇಲೆ ಕ್ರಮನೂ ತೆಗೆದುಕೊಳ್ತಾರೆ. ಆದರೆ ಇವರು ಮಾಹಿತಿ ತಂತ್ರಜ್ಞಾನದ ದಿಗ್ಗಜರು ಮಾಹಿತಿನ ಮುಚ್ಚಿಡಿಯೋದು ಯಾಕೆ? ಏನೋ ಮುಚ್ಚಿಡ್ತಾ ಇದ್ದಾರೆ ಇವರೆಲ್ಲರೂ ಸೇರಿ.
ಸರ್, ಗಣತಿದಾರರು ಮನ್ ಮನೆಗೆ ಹೋದಾಗ ಸರ್ಕಾರದ ಭಾಗ ಆಗಿರೋರೇ ಹೇಳ್ತಿದ್ದಾರೆ, ಏನ್ ಕಿವೆಲ್ಲ ಅನ್ನೋ ತರ ಹೇಳ್ತಾರೆ ಅಂತ ಉದಾಹರಣೆಗಳು ಕೊಡ್ತಾರೆ, ಅವ್ರು ವಾಪಸ್ ಕಳಿಸ್ತಾರೆ.
ಸರ್, ಈಗ ಈ ಮೂಲಕ.
ಈಗ ಮನೆ ಮನೆಗೆ ಹೋದವ್ರು ಯಾರು? ಮನೆ ಮನೆಗೆ ಹೋದವರು ಕೂಡ ಮೇಲ್ಜಾತಿಯವರೇ ಹೋಗಿರ್ತಾರೆ. ಅವ್ರಿಗೆ ಈ ಮನಸ್ಥಿತಿ, ಯಾಕಂದ್ರೆ ಅವ್ರಿಗೆ ಬೇಕಾಗಿಲ್ಲ ಸರ್ಕಾರದ ಸೌಲಭ್ಯಗಳನ್ನ, ಸವಲತ್ತುಗಳನ್ನ ನಾವೇ ಹಂಚ್ಕೊಂಡಿರ್ಬೇಕು ಅನ್ನೋ ಮನಸ್ಥಿತಿ ಇರೋರು ಇದನ್ನ ಈ ಮಾತನ್ನ ಹೇಳ್ತಾರೆ. ಆ ಒಂದು ಕಾರ್ಯಕ್ರಮವನ್ನ ಡಿರೇಲ್ ಮಾಡೋಕ್ಕೆ ಬಹಳ ಪ್ರಯತ್ನ ಮಾಡ್ತಾರೆ. ಆದ್ರೂ ಸಿದ್ದರಾಮಯ್ಯನವರು ಧೈರ್ಯ ಮಾಡಿ ಮಾಡ್ತಾ ಇದ್ದಾರೆ. ಅದ್ರ ಫಲಿತಾಂಶ ಏನು ಅಂತ ಗೊತ್ತಾಗುತ್ತೆ. ಸಮೀಕ್ಷೆಗೆ ವಿರೋಧ ಮಾಡ್ತಾ ಇದ್ದವರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ನಾವು ಸಂವಿಧಾನ ವಿರೋಧಿಗಳು ಅಂತ.